ಅಶ್ವಿನಿ ದೇವತೆಗಳು ಸಂಚರಿಸುವ ಈ ಇಪ್ಪತ್ನಾಲ್ಕು ನಿಮಿಷದಲ್ಲಿ ನೀವು ಏನೇ ಕೇಳಿಕೊಂಡರೂ ಏನೇ ಬೇಡಿಕೊಂಡರೂ ನಿಮ್ಮ ಆಸೆ ಈಡೇರುತ್ತೆ. ಹೌದು, ಇದು ನೂರಕ್ಕೆ ನೂರು ನಿಜ. ಅಶ್ವಿನಿ ದೇವತೆಗಳು ಸಂಚರಿಸುವ ಈ ಇಪ್ಪತ್ನಾಲ್ಕು ನಿಮಿಷದ ಶುಭ ಸಂದರ್ಭದಲ್ಲಿ ನಿಮ್ಮ ಯಾವುದೇ ಬೇಡಿಕೆ ಇದ್ದರೂ ಮನಸ್ಸಿನಲ್ಲಿ ಬೇಡಿಕೊಂಡರೆ ಸಾಕು, ತಥಾಸ್ತು ದೇವತೆಗಳು ಎನಿಸಿಕೊಂಡಿರುವ ಅಶ್ವಿನಿ ದೇವತೆಗಳು ನಿಮ್ಮ ಆಸೆಯನ್ನ ಈಡೇರಿಸುತ್ತಾರೆ. ವೀಕ್ಷಕರೇ, ನಾವು ಪ್ರತಿದಿನ ಪ್ರತಿಕ್ಷಣ ಹಲವಾರು ಸಮಸ್ಯೆಗಳು ದೂರ ಆಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಆದರೆ ನಮ್ಮನ್ನ ಕಾಡುತ್ತಿರೋ ಸಮಸ್ಯೆ ಎಷ್ಟು ಬೇಡಿಕೊಂಡರೂ ಕೂಡ ಪರಿಹಾರ ಆಗೋದಿಲ್ಲ, ನಮ್ಮ ಆಸೆಗಳು ನನಸಾಗೋದಿಲ್ಲ. ಎಷ್ಟೋ ದೇವರಿಗೆ ಹರಕೆ ಹೇಳಿಕೊಂಡರೂ ಕಷ್ಟಗಳು ತಪ್ಪೋದಿಲ್ಲ. ಹಾಗಾದರೆ ಅಸಲಿಗೆ ನೀವು ಯಾವ ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು, ನಿಮ್ಮ ಆಸೆಗಳನ್ನ ಹೇಳಬೇಕು, ಯಾವ ಸಮಯದಲ್ಲಿ ನೀವು ಬೇಡಿಕೊಂಡರೆ ನಿಮ್ಮ ಎಲ್ಲ ಮನೋಕಾಮನೆ ಈಡೇರುತ್ತವೆ, ಯಾವ ಸಮಯದಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಕನಸುಗಳು ನನಸಾಗುತ್ತೆ, ನಿಮ್ಮ ಕಷ್ಟಗಳು ದೂರವಾಗುತ್ತೆ ಎನ್ನುವುದನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಜೊತೆಗೆ ಅಶ್ವಿನಿ ದೇವತೆಗಳು ಸಂಚರಿಸುವ ಆ ಇಪ್ಪತ್ನಾಲ್ಕು ನಿಮಿಷದ ಸಮಯ ಯಾವುದು ಅದನ್ನು ಕೂಡ ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನಿಮ್ಮೆಲ್ಲರಲ್ಲಿ ಚಿಕ್ಕದಾದ ವಿನಂತಿ, ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಅಶ್ವಿನಿ ದೇವತೆ ಅಂತ ಕಮೆಂಟ್ ಮಾಡಿ. ನಿಮ್ಮನ್ನ ಪದೇ ಪದೇ ಕಾಡುತ್ತಿರುವ ಸಮಸ್ಯೆ ಯಾವುದು ಅದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಮೊದಲ ಬಾರಿ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತಥಾಸ್ತು ದೇವತೆಗಳು ಸಂಚರಿಸುತ್ತಿರುತ್ತಾರೆ, ಹಾಗಾಗಿ ನಾವು ಯಾವಾಗಲೂ ಒಳ್ಳೆಯದನ್ನೇ ಮಾತನಾಡಬೇಕು ಎಂದು ಪೂರ್ವಜರು ಹೇಳಿರುವುದನ್ನು ನೀವು ಕೇಳಿರ್ಬೋದು. ಹೌದು, ತಥಾಸ್ತು ದೇವತೆಗಳೆಂದರೆ ಬೇರೆ ಯಾರೂ ಅಲ್ಲ, ಅವರೇ ಅಶ್ವಿನಿ ದೇವತೆಗಳು. ಅಶ್ವಿನಿ ದೇವತೆಯ ತಂದೆ ಸೂರ್ಯದೇವ, ಅಶ್ವಿನಿ ದೇವತೆಗಳ ಸಹೋದರಿ ಉಷಾದೇವಿ. ಸೂರ್ಯದೇವರ ಮಕ್ಕಳಾದ ಅಶ್ವಿನಿ ದೇವತೆಗಳು ಮತ್ತು ಉಷಾದೇವಿ ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಆಕಾಶ ಮಾರ್ಗದಲ್ಲಿ ಹಿರಣ್ಯ ರಥದಲ್ಲಿ ಪೂರ್ವದಿಂದ ಪಶ್ಚಿಮ ದಿಕ್ಕಿನ ಕಡೆ ಸಂಚರಿಸುತ್ತಾರೆ. ಅಶ್ವಿನಿ ದೇವತೆಗಳಿಗೆ ಅಸ್ತು ದೇವತೆಗಳು ಅಂತ ಕರೀತಾರೆ. ಅಸ್ತು ಅಂದರೆ ನೆರವೇರಲಿ ಎಂದರ್ಥ. ಹಾಗಾಗಿ ನಮ್ಮ ಹಿರಿಯರು ಪೂರ್ವಜರು ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಮಾತನಾಡಬೇಕು. ತಥಾಸ್ತು ದೇವತೆಗಳು ಸಂಚರಿಸುವಾಗ ತಥಾಸ್ತು ಅಂದರೆ ನಾವು ಹೇಳಿರುವುದೆಲ್ಲವೂ ಸತ್ಯವಾಗುತ್ತವೆ ಅಂತ ಎಚ್ಚರಿಸುತ್ತಿದ್ರು. ಹೌದು, ಈ ತಥಾಸ್ತು ದೇವತೆಗಳು ಅಂದರೆ ಅಶ್ವಿನಿ ದೇವತೆಗಳು ಸಂಚರಿಸುವಾಗ ನಾವು ಏನೇ ಬೇಡಿಕೊಂಡರೂ ಅದು ಸತ್ಯವಾಗುತ್ತೆ. ಅದು ಒಳ್ಳೆಯದಾಗಿರಲಿ ಕೆಟ್ಟದಾಗಿರಲಿ ಅದು ನಿಜವಾಗುತ್ತೆ. ಸೂರ್ಯದೇವರ ಮೊದಲ ಪತ್ನಿಯಾದ ಸಂಧ್ಯಾದೇವಿ ಸೂರ್ಯನ ತಾಪವನ್ನು ತಡೆಯಲಾರದೆ ಅಶ್ವದ ರೂಪವನ್ನ ಧರಿಸಿ ಅಶ್ವಲೋಕಕ್ಕೆ ಹೋಗುತ್ತಾಳೆ. ಹೆಂಡತಿ ಕುದುರೆಯಾಗಿರುವುದನ್ನು ನೋಡಿದ ಸೂರ್ಯದೇವರು ಕೂಡ ಅಶ್ವರೂಪವನ್ನ ಧರಿಸುತ್ತಾರೆ. ನಂತರ ಇವರಿಬ್ಬರ ಮಿಲನದಿಂದ ಹುಟ್ಟಿದ ಅವಳಿ ಪುತ್ರರೇ ಅಶ್ವಿನಿ ದೇವತೆಗಳು. ಅಶ್ವಿನಿ ದೇವತೆಗಳನ್ನ ತಥಾಸ್ತು ದೇವತೆ ಅಂತ ಕರೀತಾರೆ. ಅದೇ ರೀತಿ ದೇವತೆಗಳ ವೈದ್ಯರು ಅಂತ ಕೂಡ ಕರೀತಾರೆ. ಈ ಅಶ್ವಿನಿ ದೇವತೆಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಧ್ಯಾ ಸಮಯದಲ್ಲಿ ಪೂರ್ವದಿಂದ ಉತ್ತರ ದಿಕ್ಕಿನ ಕಡೆ ಬಂಗಾರದ ಕುದುರೆಯ ರಥವನ್ನ ಏರಿ ಸಂಚಾರ ಮಾಡುತ್ತಿರುತ್ತಾರೆ. ಹೀಗೆ ಸಂಚರಿಸುವಾಗ ವೇದ ಮಂತ್ರಗಳನ್ನು ಜಪಿಸುತ್ತಾ ತಥಾಸ್ತು ಎನ್ನುತ್ತಾ ಸಂಚರಿಸುತ್ತಾರೆ. ಹೀಗೆ ಅಶ್ವಿನಿ ದೇವತೆಗಳು ಸಂಚರಿಸುವಾಗ ಭೂಮಿಯಲ್ಲಿ ಎಲ್ಲಿ ಎಲ್ಲಿ ಯಜ್ಞ ಯಾಗಾದಿಗಳು ನಡೆಯುತ್ತಿರುತ್ತವೆ ಅವರನ್ನ ಆಶೀರ್ವಾದ ಮಾಡುತ್ತಾ ಸಂಚರಿಸುತ್ತಾರೆ.
ಹೀಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಧ್ಯಾ ಸಮಯದಲ್ಲಿ ಎಲ್ಲಿ ಎಲ್ಲಿ ಯಜ್ಞ ಹೋಮ ಯಾಗಗಳು ನಡೆಯುತ್ತೆ ಅವರ ಸಮಸ್ತ ಕಷ್ಟಗಳು ದೂರ ಆಗಿ ಅವರು ಬಯಸಿದ ಸುಖಮಯ ಜೀವನ ಅವರಿಗೆ ಸಿಗುತ್ತೆ. ಅಶ್ವಿನಿ ಕುಮಾರರು ಸಂಚರಿಸುವಾಗ ಒಂದು ಕೈಯಲ್ಲಿ ಆಯುರ್ವೇದ ಗ್ರಂಥವನ್ನ, ಇನ್ನೊಂದು ಕೈಯಲ್ಲಿ ಬೆತ್ತವನ್ನ ಹಿಡಿದು ಅಭಯ ಹಸ್ತವನ್ನ ತೋರಿಸುತ್ತಾ ಸಂಚರಿಸುತ್ತಾರೆ. ಯಾವುದೇ ವ್ಯಕ್ತಿ ಏನೇ ಕೇಳಿಕೊಳ್ಳುತ್ತಿದ್ದರೂ ತಥಾಸ್ತು ಅನ್ನುತ್ತಾ ಸಂಚರಿಸುತ್ತಿರುತ್ತಾರೆ. ನೀವು ಬೇಡಿಕೊಳ್ಳುತ್ತಿರುವಾಗ ಅಶ್ವಿನಿ ದೇವತೆಗಳು ತಥಾಸ್ತು ಅಂದರೆ ನಿಮ್ಮ ಕಷ್ಟಗಳು ದೂರವಾಗಿ ನೀವು ಏನೇ ಬೇಡಿಕೊಂಡರೂ ಅದು ನಿಜವಾಗುತ್ತಾ ಬರುತ್ತೆ. ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಅಶ್ವಿನಿ ದೇವತೆಗಳು ಮುಖ್ಯವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಧ್ಯಾ ಸಮಯದಲ್ಲಿ ಸಂಚರಿಸುತ್ತಾರೆ. ಅಶ್ವಿನಿ ದೇವತೆಗಳನ್ನ ದೇವತೆಗಳ ವೈದ್ಯರು ಅಂತ ಕರೀತಾರೆ. ಎಲ್ಲೂ ವಾಸಿಯಾಗದ ಕಾಯಿಲೆ ಇದ್ದರೂ ಕೂಡ ಅಶ್ವಿನಿ ದೇವತೆಗಳು ಅದನ್ನು ಗುಣಪಡಿಸುತ್ತಾರೆ. ಹಾಗಾಗಿ ಯಾವುದೇ ವ್ಯಕ್ತಿಗೆ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆ ಪದೇ ಪದೇ ಕಾಡುತ್ತಿದ್ದರೆ ಅಶ್ವಿನಿ ದೇವತೆಗಳ ಮಂತ್ರವನ್ನು ಜಪಿಸಿದರೆ ಸಾಕು, ಪವಾಡ ರೀತಿಯಲ್ಲಿ ಕಾಯಿಲೆ ವಾಸಿಯಾಗುತ್ತಾ ಬರುತ್ತೆ. ಪುರಾಣಗಳಲ್ಲಿ ದೇವತೆಗಳು ಹಲವಾರು ಬಾರಿ ಅನಾರೋಗ್ಯಕ್ಕೆ ಗುರಿಯಾದಾಗ ಈ ಅಶ್ವಿನಿ ದೇವತೆಗಳು ಅವರನ್ನ ವಾಸಿ ಮಾಡ್ತಾರೆ. ಅದೇ ರೀತಿ ಪ್ರತಿದಿನ ಅಶ್ವಿನಿ ದೇವತೆಗಳು ಭೂಲೋಕದಲ್ಲಿಯೂ ಕೂಡ ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿರುತ್ತಾರೆ. ಈ ಶುಭ ಗಳಿಗೆಯಲ್ಲಿ ಯಾರು ಇಂತಹ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತಾ ಇರ್ತಾರೆ ಅವರಿಗೆ ಅಶ್ವಿನಿ ದೇವತೆಗಳು ತಥಾಸ್ತು ಎನ್ನುವ ಮೂಲಕ ಅವರ ಆಸೆಯನ್ನ ಈಡೇರಿಸ್ತಾರೆ. ಅಶ್ವಿನಿ ದೇವತೆಗಳು ಸಂಧ್ಯಾಕಾಲದಲ್ಲಿ ಕೂಡ ಸಂಚರಿಸುತ್ತಾರೆ. ಪಂಚಾಂಗದಲ್ಲಿ ಪ್ರತಿದಿನ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯವನ್ನ ಉಲ್ಲೇಖಿಸಿರುತ್ತಾರೆ. ಸೂರ್ಯಾಸ್ತ ಆಗುವ ಇಪ್ಪತ್ನಾಲ್ಕು ನಿಮಿಷದ ಮೊದಲು ಅಶ್ವಿನಿ ದೇವತೆಗಳು ಸಂಚರಿಸುತ್ತಾರೆ. ದೇವಲೋಕದಿಂದ ಭೂಲೋಕದಲ್ಲಿ ಆಕಾಶ ಮಾರ್ಗವಾಗಿ ಸಂಚರಿಸುತ್ತಿರುತ್ತಾರೆ. ಈ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ನಿಮ್ಮ ಸಮಸ್ಯೆ ಏನೇ ಇದ್ದರೂ ಅದು ಪರಿಹಾರ ಆಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಅಶ್ವಿನಿ ದೇವತೆಗಳ ಈ ಮಂತ್ರವನ್ನ ಉಚ್ಚರಿಸಬೇಕು. ನೀವು ಅಂದುಕೊಂಡ ಕೆಲಸಗಳು ಆಗಬೇಕು ಮತ್ತು ಸಾಂಸಾರಿಕ ಜೀವನ ಚೆನ್ನಾಗಿರಬೇಕು ಎಂದರೆ ಪ್ರತಿಯೊಬ್ಬರೂ ಕೂಡ ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಸಂಚಾರ ಮಾಡುವ ಈ ಶುಭ ಗಳಿಗೆಯಲ್ಲಿ ಈ ಮಂತ್ರವನ್ನ ಹೇಳಿ ಸಂಕಲ್ಪವನ್ನ ಮಾಡಿಕೊಂಡರೆ ಸಾಕು, ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ಅಂದುಕೊಂಡ ಕೆಲಸಗಳು ನೆರವೇರುತ್ತವೆ. ಇನ್ನು ಜೀವನದಲ್ಲಿ ವಿಪರೀತ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ, ತೊಂದರೆಗಳನ್ನು ಅನುಭವಿಸುತ್ತಿದ್ದರೆ ಎಲ್ಲ ಶುಭ ಫಲಗಳು ಪ್ರಾಪ್ತಿಯಾಗಬೇಕು ಅಂದರೆ ಸೂರ್ಯಾಸ್ತ ಆಗುವ ಮುಂಚಿತವಾಗಿ ಇಪ್ಪತ್ನಾಲ್ಕು ನಿಮಿಷಗಳನ್ನ ಬಂಗಾರದ ಸಮಯ ಎಂದು ಹೇಳಲಾಗುತ್ತೆ. ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಸಂಚಾರ ಮಾಡುತ್ತಾರೆ. ಈ ಒಂದು ಸಮಯದಲ್ಲಿ ಪಂಚಾಂಗದಲ್ಲಿ ನೋಡಿಕೊಳ್ಳಬೇಕು. ಈ ಒಂದು ಸಮಯದಲ್ಲಿ ದೇವರಿಗೆ ತುಪ್ಪದ ದೀಪವನ್ನ ಹಚ್ಚಿ ಸಂಕಲ್ಪವನ್ನ ಮಾಡಿಕೊಂಡು ಅಶ್ವಿನಿ ದೇವತೆಗಳಿಗೆ ಸಂಬಂಧಪಟ್ಟ ಈ ಒಂದು ಮಂತ್ರವನ್ನ ಪಠಿಸಿದರೆ ನಿಮಗೆ ಇರುವಂತಹ ಎಲ್ಲ ಕಷ್ಟಗಳು ದೂರವಾಗುತ್ತವೆ. ಅಶ್ವಿನಿ ದೇವತೆಗಳ ಮಂತ್ರವನ್ನು ನೋಡೋದಾದ್ರೆ ಓಂ ಶ್ರೀ ಅಶ್ವಿನ್ಯೈ ನಮಃ. ಅಶ್ವಿನಿ ದೇವತೆಗಳ ಈ ಮಂತ್ರವನ್ನ ಪ್ರತಿದಿನ ಒಂದು ಬಾರಿ, ಮೂರು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಜಪಿಸಬಹುದು. ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತೆ. ಈ ಸಮಯದಲ್ಲಿ ನೀವು ಯಾವುದೇ ಪ್ರಾರ್ಥನೆ ಮಾಡಿಕೊಂಡರೂ ನಿಮ್ಮ ಆಸೆಗಳು, ಕನಸುಗಳು ನನಸಾಗುತ್ತೆ. ಪ್ರತಿದಿನ ಸೂರ್ಯಾಸ್ತ ಆಗುವ ಇಪ್ಪತ್ನಾಲ್ಕು ನಿಮಿಷದ ಮೊದಲು ನಿಮ್ಮ ಇಷ್ಟ ದೇವರ ಬಳಿ ಅಥವಾ ಅಶ್ವಿನಿ ದೇವತೆಗಳನ್ನ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಪ್ರಾರ್ಥಿಸಿಕೊಳ್ಳಿ. ಈ ಸಮಯದಲ್ಲಿ ಅಪ್ಪಿತಪ್ಪಿಯೂ ಜಗಳವಾಡುತ್ತಾ ನಿಮ್ಮ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡುತ್ತಾ ಕೂರಬೇಡಿ.
ಬದಲಾಗಿ ಭಕ್ತಿಯಿಂದ ದೀಪವನ್ನು ಬೆಳಗಿಸಿ ನಿಮ್ಮ ಸಮಸ್ಯೆ ಯಾವುದು ಪರಿಹಾರ ಆಗಬೇಕು ಅದನ್ನು ಸ್ಪಷ್ಟವಾಗಿ ನಿಮ್ಮ ಇಷ್ಟ ದೇವರ ಬಳಿ ಅಥವಾ ಅಶ್ವಿನಿ ದೇವತೆಗಳ ಬಳಿ ಹೇಳಿಕೊಂಡು ಪ್ರಾರ್ಥನೆಯನ್ನ ಸಲ್ಲಿಸಿ. ಒಂದು ವೇಳೆ ಮಂತ್ರ ಜಪಿಸಲು ಸಾಧ್ಯವಾಗದೇ ಇದ್ದರೂ ಪರವಾಗಿಲ್ಲ, ಭಕ್ತಿಯಿಂದ ಇಂಥ ಸಮಸ್ಯೆ ಪರಿಹಾರ ಆಗಬೇಕು, ಜೀವನದಲ್ಲಿ ಬಯಸಿದ ಎಲ್ಲವೂ ಕೂಡ ನನಗೆ ಸಿಗಬೇಕು ಅಂತ ಪ್ರಾರ್ಥಿಸಿಕೊಂಡರೆ ಸಾಕು, ನೀವು ಕೇಳಿಕೊಂಡ ಎಲ್ಲವೂ ಕೂಡ ನಿಮಗೆ ಸಿಗುತ್ತದೆ. ಅದೇ ರೀತಿ ಈ ಸಂಧ್ಯಾ ಸಮಯದಲ್ಲಿ ಯಾರಿಗೂ ಕೂಡ ಬೈಯುವುದಾಗಲಿ, ಶಾಪ ಹಾಕುವುದಾಗಲಿ, ಕೆಟ್ಟದಾಗಿ ಮಾತನಾಡುವುದಾಗಲಿ ಮಾಡಬೇಡಿ. ಅಷ್ಟೇ ಅಲ್ಲ, ಹಣ ಇಲ್ಲ, ಆರೋಗ್ಯ ಸರಿ ಇಲ್ಲ ಈ ರೀತಿಯಾಗಿ ಸುಳ್ಳು ಹೇಳುತ್ತಿದ್ದರೂ ಅದು ನಿಜವಾಗುತ್ತೆ. ಹಾಗಾಗಿ ಈ ಬಂಗಾರದ ಸಮಯದಲ್ಲಿ ಎಲ್ಲ ವಿಷಯದಲ್ಲಿ ಒಳ್ಳೆಯದನ್ನೇ ಮಾತನಾಡುತ್ತಾ ಒಳ್ಳೆಯದನ್ನ ಬಯಸುತ್ತೀರಿ. ಯಾರಿಗೂ ಕೆಟ್ಟದನ್ನ ಬಯಸದೆ ನಿಸ್ವಾರ್ಥದಿಂದ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸಿಕೊಂಡರೆ ತಥಾಸ್ತು ದೇವತೆಗಳು ನಿಮ್ಮ ಪ್ರಾರ್ಥನೆಯನ್ನ ಕೇಳಿಸಿಕೊಂಡು ತಥಾಸ್ತು ಅನ್ನುತ್ತಾರೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದನ್ನ ಬಯಸುತ್ತಾ ಒಳ್ಳೆಯದನ್ನ ಪ್ರಾರ್ಥಿಸಿಕೊಂಡರೆ ನಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ ಅಂತ ಗ್ರಂಥದಲ್ಲಿ ಉಲ್ಲೇಖವಿದೆ. ಅಷ್ಟೇ ಅಲ್ಲ, ತಥಾಸ್ತು ದೇವತೆಗಳು ಸಂಚರಿಸುವ ಈ ಸಮಯದಲ್ಲಿ ಆರೋಗ್ಯ ಸರಿಯಿಲ್ಲ, ಹಣ ಸರಿಯಿಲ್ಲ, ಗ್ರಹಚಾರ ಸರಿಯಿಲ್ಲ, ವಾಸ್ತುದೋಷ ಹೀಗೆ ನಿಮ್ಮ ಬಗ್ಗೆ ನಿಮ್ಮ ಮನೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಿದ್ದರೆ ಅದು ಕೂಡ ಸತ್ಯವಾಗುತ್ತದೆ. ಹಾಗಾಗಿ ಈ ಸಮಯದಲ್ಲಿ ಅಪ್ಪಿತಪ್ಪಿಯೂ ನಿಮ್ಮ ಬಗ್ಗೆ ಆಗಲಿ, ಮನೆಯ ಬಗ್ಗೆ ಆಗಲಿ, ಬೇರೆಯವರ ಬಗ್ಗೆ ಆಗಲಿ ಕೆಟ್ಟದನ್ನ ಮಾತನಾಡದೆ ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ನಿಸ್ವಾರ್ಥದ ಪ್ರಾರ್ಥನೆ ಇದ್ದರೆ ನಿಮ್ಮ ಬದುಕು ಬಂಗಾರವಾಗುವುದು ಖಚಿತ. ಈ ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ವಲ್ಪ ಉಪಯುಕ್ತ ಅನಿಸಿದ್ರೂ ಈ ಕೂಡಲೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕುಟುಂಬದವರಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ. ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಇಷ್ಟ ದೇವರ ಜೈಕಾರ ಮಾಡುತ್ತಾ ಮತ್ತಷ್ಟು ಉಪಯುಕ್ತ ವಿಡಿಯೋಗಳನ್ನು ಮಿಸ್ ಮಾಡದೆ ಪಡೆದುಕೊಳ್ಳಬೇಕಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.